ಇಸ್ಕಾನ್ ನೆಲಮಂಗಲ ವತಿಯಿಂದ ನಗರದ ಪವಾಡ ಶ್ರೀ ಬಸವಣ್ಣ ಮಠದ ಆವರಣದಲ್ಲಿ ಶ್ರೀ ಜಗನ್ನಾಥ ಸ್ವಾಮಿಯ ರಥಯಾತ್ರೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಯಿತು. ಭಾನುವಾರ ಬೆಳಗ್ಗೆ ಹತ್ತು ಗಂಟೆ ವೇಳೆಗೆ ಶ್ರೀ ಮಠದ ಆವರಣದಲ್ಲಿ ಸಮಾವೇಶಗೊಂಡ ಶ್ರೀಕೃಷ್ಣನ ಭಕ್ತವೃಂದ ಬೆಂಗಳೂರಿನ ಶೇಷಾದ್ರಿಪುರಂ ಇಸ್ಕಾನ್ ನೇತೃತ್ವದಲ್ಲಿ ಸುಮಾರು ಹನ್ನೆರಡು ಗಂಟೆ ವೇಳೆ ದೇವರ ದರ್ಶನ, ಗುರು ಆರತಿಯನ್ನು ನೆರವೇರಿಸಿದ ಬಳಿಕ ಹರಿನಾಮ ಸಂಕೀರ್ತನೆಗಳು, ದಾಸರ ಪದಗಳನ್ನು ಹಾಡುವ ಮೂಲಕ ದೇವರನ್ನು ಸಂತೃಪ್ತಿಗೊಳಿಸಿದರು. ಬಳಿಕ ಶ್ರೀಕೃಷ್ಣ ಹಾಗೂ ಭಗವದ್ ಭಗವದ್ಗೀತೆಯ ಕುರಿತಾಗಿ ಪ್ರವಚನ, ಜಪಯಜ್ಞದ ಬಳಿಕ ಪ್ರಸಾದ ವಿತರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಮಧ್ಯಾಹ್ನದ ಬಳಿಕ ಶ್ರೀ ಕ್ಷೇತ್ರಕ್ಕೆ ಬೆಂಗಳೂರಿಂದ ಆಗಮಿಸಿದ ಶ್ರೀ ಜಗನ್ನಾಥ ಸ್ವಾಮಿಯ ಮೂರ್ತಿಗಳನ್ನು ವಿವಿಧ ಬಗೆಯ ಹೂ ಮತ್ತು ತಳಿರು ತೋರಣಗಳಿಂದ ಸಿಂಗರಿಸಿದ್ದ ರಥದಲ್ಲಿರಿಸಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದ ಬಳಿಕ ಸಾವಿರಾರು ಭಕ್ತರು ಜಯಘೋಷ ಮತ್ತು ಭಜನೆಯ ಮೂಲಕ ರಥಯಾತ್ರೆಯನ್ನು ಪ್ರಾರಂಭಿಸಲಾಯಿತು. ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ ರಥಯಾತ್ರೆಗೆ ಚಾಲನೆಯನ್ನು ನೀಡಿದರು. ಯುವಕರು, ಮಹಿಳೆಯರು, ಮಾತೆಯರು ಮತ್ತು ಮಕ್ಕಳು ಶ್ರೀ ಸ್ವಾಮಿಯ ರಥವನ್ನು ಜಯಘೋಷದೊಂದಿಗೆ ನಗರದ ರಾಜಬೀದಿಗಳಲ್ಲಿ ರಥವನ್ನು ಎಳೆದುಕೊಂಡು ದೇವರಿಗೆ ನಗರ ದರ್ಶನ ಮಾಡಿಸಿದರು. ಸಂದರ್ಭದಲ್ಲಿ ನಗರಸಭೆ ಸದಸ್ಯೆ ಪೂರ್ಣಿಮಾ ಸುಗ್ಗರಾಜು, ಇಸ್ಕಾನ್ ನೆಲಮಂಗಲ ಮುಖ್ಯಸ್ಥರಾದ ನಾಗರಾಜ್ ಪ್ರಭು, ಗಂಗರಾಜ್ ಪ್ರಭು, ಅಸೀಮಾ ಶ್ಯಾಮ್ ಪ್ರಭು, ಗಂಗಾಜೀವನ್ ಕೃಷ್ಣ ಪ್ರಭು, ನಾಗೇಂದ್ರ ನಿತಾಯ್ ಪ್ರಭು, ಪೂಜಾ ನಳಿನ, ಲಕ್ಷ್ಮಮ್ಮ ಮಾತಾಜಿ ಮತ್ತಿತರರು ಉಪಸ್ಥಿತರಿದ್ದರು.
Krishna Hare Hare, Hare Rama, Hare Rama, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Krishna Hare Krishna.
ಧ್ರುವ ಎಲ್ಲಿದ್ಯಾ?
Hare Krishna, Hare Krishna, Krishna Krishna.
ಏಯ್ ಬಿಡ್ರಿ.